ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಐದನೇದು, ಯಾರ ಭಕ್ತಿಯು ಎನ್ನ ಪಾದಾಬ್ಜದಲ್ಲಿ ಘೋರ ಸಂಸಾರ ಯಾತನೆ ಅವರಿಗೆಲ್ಲಿ. ಶರೀರವೇ ಕ್ಷೇತ್ರವೆಂತೆಂದು ತಿಳಿಯೋ ಮರೆಯದೆ ಕ್ಷೇತ್ರಜ್ಞನೆಂದೆನ್ನ ತಿಳಿಯೋ. ಶರೀರದೊಳಗಿದ್ದು ಪಾಪಿಲ್ಲ ದುಃಖ ಲೇಪಿಲ್ಲ ಆಕಾಶವು ಎಲ್ಲ ಯಾತರಿಂದ ಹುಟ್ಟಿತೋ ಈ ಗುಣ ಮೂರು ಸದ್ಗುಣ. ಕೇಳಯ್ಯ ಫಲ್ಗುಣ ಸುಖ ದುಃಖ ಸಮ ಮಾಡಿ ನೋಡೋ ನೀ ಈಡ್ಯಾಡೋ ನೀ ಬ್ರಹ್ಮನ ನೋಡು ನೀ ಸೂರ್ಯ ಚಂದ್ರರ ತೇಜ ಎನದಯ್ಯ ಗೂಢ ಕೇಶಯ್ಯ ಅನ್ನ ಪಚನ ಎನದಯ್ಯ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಪರಮಾತ್ಮ ಹೇಳ್ತಾ ಇದ್ದಾನೆ, ಯಾರಿಗೆ ನನ್ನಲ್ಲಿ ಭಕ್ತಿ ಇದೆಯೋ, ನನ್ನ ಪಾದಾಬ್ಜದಲ್ಲಿ ಭಕ್ತಿ ಅಂತ ಹೇಳ್ತಾ ಇದ್ದಾರೆ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಿಳ್ಕೊಂಡು ತಾರತಮ್ಯ ಜ್ಞಾನಪೂರ್ವಕವಾಗಿ ವರ್ಣಾಶ್ರಮ ಧರ್ಮವನ್ನು ಮಾಡುವಾಗಲೂ ಎಲ್ಲ ಸಮಯದಲ್ಲೂ ಆ ಭಕ್ತಿಯಿಂದ ಆ ಪರಮಾತ್ಮನ ಸ್ಮರಣೆ ಮಾಡ್ತಾರೆಯೋ ಅವರಿಗೆ ಈ ಘೋರ ಸಂಸಾರದ ಯಾತನೆ ಇಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ಈ ಶರೀರವನ್ನೇ ಕ್ಷೇತ್ರ ಅಂತ ತಿಳಿದುಕೊಂಡು ಆ ಕ್ಷೇತ್ರದ ಸ್ವಾಮಿ ಕ್ಷೇತ್ರಜ್ಞ ಪರಮಾತ್ಮನೇ, ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನೇ ಕ್ಷೇತ್ರಜ್ಞನಾಗಿದ್ದಾನೆ ತಿಳಿದು ಅವನಲ್ಲಿ ಭಕ್ತಿಯನ್ನು ಮಾಡು. ಶರೀರದೊಳಗಿದ್ದರೂ ಪಾಪಿಲ್ಲ ದುಃಖ ಲೇಪಿಲ್ಲ. ಈ ಜೀವಕ್ಕೆ ಪಾಪಿಲ್ಲ ಶರೀರದೊಳಗಿದ್ದರು. ಹೇಗೆ ಆಕಾಶ ಎಲ್ಲ ಕಡೆಗೂ ಇದೆ, ಅದೇ ರೀತಿಯಾಗಿ ಸರ್ವತ್ರ ವ್ಯಾಪ್ತನಾಗಿರುವಂತಹ ಇಲ್ಲಿ ಶರೀರದೊಳಗಿಂದ ಪರಮಾತ್ಮನ ತೆಗೆದುಕೊಳ್ಳು. ಈ ಶರೀರದಲ್ಲಿ ಪರಮಾತ್ಮ ಇದ್ದರೂ ಅವನಿಗೆ ಯಾವ ಪಾಪ ದುಃಖ ಲೇಪ ಏನೂ ಇಲ್ಲ, ಅದೆಲ್ಲ ಜೀವಕ್ಕೆ. ಹೇಗೆ ಆಕಾಶ ಸರ್ವತ್ರದಲ್ಲಿ ವ್ಯಾಪ್ತವಾಗಿದೆ, ಆದರೆ ಅದಕ್ಕೇನೂ ಇಲ್ಲ. ಮೂರು ಗುಣಗಳಿಂದ ಈ ಜಗತ್ತು ಹುಟ್ಟಿದೆ. ಸಂಸಾರದಲ್ಲಿ ಬಂದಾಗ, ಸುಖ ಬಂದಾಗ ಅಹಂಕಾರ ಪಡದೆ, ದುಃಖ ಬಂದಾಗ ಕುಗ್ಗದೆ, ಎರಡೂ ಸಮಯದಲ್ಲಿ ಪರಮಾತ್ಮ ನನಗೆ ನನ್ನ ಕರ್ಮಕ್ಕನುಸಾರವಾಗಿ ಕೊಟ್ಟಿದ್ದಾನೆ ಅಂತ ಹೇಳಿ ತಿಳ್ಕೊಂಡು ಆ ಪರಮಾತ್ಮನಲ್ಲಿ ಭಕ್ತಿ ಇಡು.
ಬ್ರಹ್ಮನ ನೋಡು ನೀ ಅಂತ ಹೇಳ್ತಾ ಇದ್ದಾರೆ. ಹೃದಯಾಂತರ್ಗತನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ನೋಡು. ಸೂರ್ಯ ಚಂದ್ರರ ತೇಜವು ನನ್ನದೇಪ. ಸೂರ್ಯರಲ್ಲಿ ಚಂದ್ರನಲ್ಲಿ ಇದ್ದುಕೊಂಡು ಆ ತೇಜಸ್ಸನ್ನು ಅವರಿಗೆ ಕೊಟ್ಟು ಜಗತ್ತಿಗೆ ಪ್ರಕಾಶವನ್ನು ಮಾಡ್ತಾ ಇದ್ದೇನೆ. ಗುಡಾಕೇಶ, ಹೇ ಅರ್ಜುನ, ಅನ್ನ ಪಚನವೂ ನನ್ನದೇ, ಅನ್ನವನ್ನು ಕೊಡುವವನು ನಾನೇ, ಒಳಗಿದ್ದು ಅನ್ನವನ್ನು ಜೀರ್ಣ ಮಾಡಿಸುವವನು ನಾನು, ಎಲ್ಲ ನನ್ನ ಕೈಯಲ್ಲೇ ಇದೆ ಅಂತ ಹೇಳ್ತಾ ಇದ್ದಾನೆ. ನಾನೇ ಉತ್ತಮ ಮನಸ್ಸು ಎನ್ನಲ್ಲಿ ಮಾಡೋ, ಜ್ಞಾನ ಅಜ್ಞಾನ ಪೇಳುವೆ ತಿಳಿದು ನೋಡೋ. ಜ್ಞಾನ ದುರ್ಲಭ ಅವರ ಭಕ್ತಿಗಳಂತೆ ನಾನು ಕೊಡುವೆನು ಫಲವ ಮನಸ್ಸು ಬಂದಂತೆ. ಸ್ಮರಣೆ ಮಾಡುತ್ತ ದೇಹ ಬಿಡುವರೋ ಎನ್ನ ಪಡೆವರೋ, ಬಾಲೋ ಭಕ್ತಿ ಮಾಡುವರೋ ಅನಂತ ಚೇತನ ಸುಳಿವೇನು ಹರಿ ಸುಲಭನು. ಮತ್ತೆ ಜನನವಿಲ್ಲವಗೆ ಎನ್ನ ಭಕ್ತರಿಗಿಲ್ಲ ನಾಶವೋ ಸ್ವರ್ಗದಾಶವೋ, ಬಿಟ್ಟು ಚರಣ ಭಕುತಿಯೋ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಪರಮಾತ್ಮ ಹೇಳ್ತಾನೆ, ನಾನೇ ಉತ್ತಮನಾಗಿದ್ದೇನೆ, ನಾನೇ ಸರ್ವೋತ್ತಮನಾಗಿದ್ದೇನೆ, ಸರ್ವೋತ್ಕೃಷ್ಟನಾಗಿದ್ದೇನೆ, ಸರ್ವಸ್ವಾಮಿಯಾಗಿದ್ದೇನೆ. ಆದ್ದರಿಂದ ನನ್ನಲ್ಲೇ ಮನಸ್ಸನ್ನು ಇಡು, ಅಲ್ಲಲ್ಲಿ ಮನಸ್ಸನ್ನು ಇಡಬೇಡ. ಜ್ಞಾನ ಅಜ್ಞಾನ ಸರಿಯಾಗಿ ತಿಳ್ಕೊ, ಯಾವುದು ಜ್ಞಾನ ಯಾವುದು ಅಜ್ಞಾನ ಅಂತ ತಿಳಿದುಕೊಂಡು ಅಜ್ಞಾನದ ಮಾರ್ಗವನ್ನು ಬಿಟ್ಟು ಜ್ಞಾನದ ಮಾರ್ಗದಲ್ಲಿ ನಡೆ. ಜ್ಞಾನ ದುರ್ಲಭ ಅವರ ಭಕ್ತಿಗಳಂತೆ ನಾನು ಕೊಡುವೆ. ಜ್ಞಾನ ಅತ್ಯಂತ ದುರ್ಲಭವಾದದ್ದು. ಅದನ್ನು ಗುರುಗಳ ಹತ್ರ ಹೋಗಿ ಕುಳಿತುಕೊಂಡು ಕೇಳಿ ಆ ರೀತಿಯಾಗಿ ನಡಿಬೇಕು. ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಬರಬೇಕು. ಹರಿ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಅವನೇ ಸರ್ವಸ್ವಾಮಿಯಾಗಿದ್ದಾನೆ. ಈ ಜ್ಞಾನ ಎಲ್ಲರಿಗೂ ಬರೋದಿಲ್ಲಪ್ಪ. ಸರಿಯಾಗಿ ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ ಗುರುಗಳಿಂದ ಶಿಕ್ಷೆಯನ್ನು ತೆಗೆದುಕೊಂಡು, ಶಿಕ್ಷಣವನ್ನು ತೆಗೆದುಕೊಂಡು ಬಂದವರಿಗೆ ಇದು ಸಿಕ್ಕತ್ತೆ. ಅವರವರ ಭಕ್ತಿಗಳಂತೆ ನಾನು ಫಲವನ್ನು ಕೊಡ್ತೇನೆ. ಅವರ ಭಕ್ತಿಗನುಸಾರವಾಗಿ ಅವರಿಗೆ ಯಾಕೆ ಅಷ್ಟು ಕೊಟ್ಟ, ಇವರಿಗೆ ಯಾಕೆ ಇಷ್ಟು ಕೊಟ್ಟ, ನಾನು ಅಷ್ಟು ಮಾಡಿದ್ದೆ, ನಾ ಇಷ್ಟು ಮಾಡಿದ್ದೆ, ಅವೆಲ್ಲ ನೋಡೋದಿಲ್ಲ ಪರಮಾತ್ಮ. ನೀನು ಎಷ್ಟು ಭಕ್ತಿಯಿಂದ ಎಷ್ಟು ಇದರಿಂದ ಮಾಡಿದೀ ಅಂತ ನೋಡಿಕೊಂಡು ಅದಕ್ಕನುಸಾರವಾಗಿ ಫಲವನ್ನು ಕೊಡ್ತಾರೆ ಪರಮಾತ್ಮ. ಫಲ ಕೊಡುವುದು ಅವನ ಕೈಯಲ್ಲೇ ಇದೆ, ಇನ್ಯಾರ ಕೈಯಲ್ಲೂ ಇಲ್ಲ. ಆದ್ದರಿಂದ ಹೇಳ್ತಾ ಇದ್ದಾನೆ ಪರಮಾತ್ಮ, ಅವರ ಭಕ್ತಿಗೆ ಅನುಸಾರವಾಗಿ ನಾನು ಮನಸ್ಸು ಬಂದಂತೆ ನನ್ನ ಆ ಭಕ್ತಿಗೆ ಅನುಸಾರವಾಗೇ ನಾನು ಫಲವನ್ನು ಕೊಡ್ತೇನೆ.
ಸ್ಮರಣೆ ಮಾಡುತ್ತಾ ದೇಹ ಬಿಡುವರೋ ಎನ್ನ ಪಡೆವರೋ ಅಂತ ಹೇಳ್ತಾರೆ. ಕೊನೆಯ ಸಮಯದಲ್ಲಿ ಯಾರು ಪರಮಾತ್ಮನ ಸ್ಮರಣೆ ಮಾಡ್ತಾ ದೇಹವನ್ನು ಬಿಡ್ತಾರೋ ಅವರಿಗೆ ನಾನು ಮುಕ್ತಿಯನ್ನು ಕೊಡ್ತೇನೆ. ಅದು ಯಾರಿಗೆ ಬರುತ್ತೆ ಅಂದರೆ ಬಲು ಭಕ್ತಿ ಮಾಡುವವರಿಗೆ ಇದು ಬರುತ್ತೆ. ಸತತ ಭಕ್ತಿ ಮಾಡುವವರಿಗೆ ಇದು ಸಿಕ್ಕತ್ತೆ, ಸತತ ಸ್ಮರಣೆ ಮಾಡೋದು ಸಿಕ್ಕತ್ತೆ. ಅನಂತ ಚೇತನ ಸುಳಿವೇನು ಹರಿ ಸುಲಭನು. ಅನಂತ ಚೇತನ ಅಂತ ಹೇಳ್ತಾರೆ. ಅನಂತ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಅನಂತಾನಂತ ಮಹಿಮೆ ಉಳ್ಳಂತಹ ಪರಮಾತ್ಮ ಆ ಭಕ್ತರಿಗೆ ಅತ್ಯಂತ ಸುಲಭನಾಗಿದ್ದಾನೆ. ಆ ಪರಮಾತ್ಮನಿಗೆ ಜನನ ಇತ್ಯಾದಿಗಳು ಎಂದೂ ಇಲ್ಲವೇ ಇಲ್ಲ. ಆದ್ದರಿಂದ ಹೇಳ್ತಾರೆ, ಯಾರು ನನ್ನ ಭಕ್ತರಾಗಿದ್ದಾರೆಯೋ, ನನ್ನನ್ನು ನಂಬಿದ್ದಾರೆಯೋ ಅಂತಹ ಭಕ್ತರಿಗೂ ನಾಶವಿಲ್ಲಪ್ಪ. ಆದ್ದರಿಂದ ಸ್ವರ್ಗದ ಆಶೆಯನ್ನು ಬಿಟ್ಟು ಭಕ್ತಿಯನ್ನು ಮಾಡು ಅಂತ ಹೇಳ್ತಾರೆ. ಯಾವ ಆಶೆಯನ್ನು ಇಟ್ಟುಕೊಳ್ಳದೆ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಹೇಳಿ ಭಕ್ತಿಯನ್ನು ಮಾಡಪ್ಪ ಅಂತ ಹೇಳಿ ಹೇಳ್ತಾರೆ. ಕೃಷ್ಣ ತೋರಿಸೋ ನಿನ್ನ ವಿಭೂತಿ ರೂಪ, ಇಷ್ಟ ಪೂರ್ತಿಯಾಗಲೋ ಎನಗೆ ಶ್ರೀಪ. ರಾಮ ನಾನಯ್ಯ ರಾಜರ ಗುಂಪಿನಲ್ಲಿ, ಸೋಮ ನಾನಯ್ಯ ತಾರಕ ಮಂಡಲದಲ್ಲಿ. ಅಕ್ಷರದೊಳಗೆ ಕಾರನೋ ಗುಣಸಾರನೋ, ಪಕ್ಷಿಗಳಲ್ಲಿ ನಾನು ಗರುಡನು, ಸಕಲ ಜಾತಿಗಳಲ್ಲಿ ಶ್ರೇಷ್ಠತನದಲ್ಲಿ ಎನ್ನ ರೂಪ ತಿಳಿಯಲ್ಲಿ. ತೋರಿಸೋ ಶ್ರೀಕೃಷ್ಣ ನಿನ್ನ ರೂಪ ನಾನಾ ರೂಪ, ಅರ್ಜುನ ನೋಡೋ ರೂಪ ಕಂಡನು ತನ್ನನು ಸಹಿತದೇ ಹರಿ ದೇಹದೇ. ಬ್ರಹ್ಮಾಂಡಗಳಲ್ಲಿ ಕೇಳೆಯ ಎನ ಮಾತು ಪಾರ್ಥನೇ ಗೀತಾದರ್ಥ. ಅಪ್ಪ ಶ್ರೀಕೃಷ್ಣ, ನಿನ್ನ ವಿಭೂತಿ ರೂಪವನ್ನು ತೋರಿಸಪ್ಪ, ನನ್ನ ಇಷ್ಟಪೂರ್ತಿಯನ್ನು ಮಾಡಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾನೆ ಅರ್ಜುನ. ನಿನ್ನ ಅನಂತ ಅನಂತ ವಿಭೂತಿ ರೂಪಗಳಿದೆ, ಅದನ್ನು ತೋರಿಸು, ದರ್ಶನ ಮಾಡಿಸಿ ನನಗೆ ನನ್ನ ಇಷ್ಟಪೂರ್ತಿಯನ್ನು ಪೂರ್ತಿ ಮಾಡು ಅಂತ ಹೇಳ್ತಾರೆ. ಶ್ರೀಪ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನನಗೆ ತೋರಿಸಪ್ಪ. ಆವಾಗ ಹೇಳ್ತಾ ಇದ್ದಾನೆ ಪರಮಾತ್ಮ, ರಾಮ ನಾನಯ್ಯ ರಾಜರ ಗುಂಪಿನಲ್ಲಿ ಅನೇಕ ರಾಜರಾಗಿದ್ದಾರೆ, ಆಗೋರಿದ್ದಾರೆ. ಆ ಎಲ್ಲರಲ್ಲಿ ಶ್ರೇಷ್ಠನಾದವನು ರಾಮಚಂದ್ರ ನಾನೇ. ಸೋಮನಾನಯ್ಯ ತಾರಕಾಮಂಡಲದಲ್ಲಿ, ನಕ್ಷತ್ರ ಮಂಡಲದಲ್ಲಿ ನಾನು ಚಂದ್ರ.
ಅನ್ರಿ ಹೇಳ್ತಾ ಇದ್ದಾನೆ ಪರಮಾತ್ಮ. ಅಕ್ಷರದೊಳಗೆ ಅಕಾರನು, ಅಕ್ಷರಗಳಿವೆ, ಅದರಲ್ಲಿ ಅಕಾರ ನಾನು, ಅಕಾರವಾಚ್ಯನಾಗಿದ್ದೇನೆ. ಗುಣಸಾರನು, ಅನಂತ ಗುಣ ಸಮುದ್ರನಾಗಿದ್ದೇನೆ ನಾನು. ಪಕ್ಷಿಗಳಲ್ಲಿ ನಾನು ಗರುಡ. ಸಕಲ ಜಾತಿಗಳಲ್ಲಿ ಶ್ರೇಷ್ಠತನದಲ್ಲಿ, ಎಲ್ಲ ಜಾತಿಗಳಲ್ಲಿ ಎಲ್ಲೆಲ್ಲಿ ಶ್ರೇಷ್ಠತನ ಇದೆ ಅದು ನನ್ನ ರೂಪ, ಅಲ್ಲಿ ನನ್ನ ರೂಪ ಇದೆ, ನನ್ನ ಅನುಗ್ರಹ ಇದೆ ಅಂತ ತಿಳ್ಕೊ. ಆಗ ಅರ್ಜುನ ಹೇಳ್ತಾನೆ, ತೋರಿಸೋ ಶ್ರೀಕೃಷ್ಣ ನಿನ್ನ ರೂಪ ನಾನಾ ರೂಪ. ಅಪ್ಪ ಶ್ರೀಕೃಷ್ಣ, ನಿನ್ನ ರೂಪವನ್ನು ತೋರಿಸಪ್ಪ, ಆ ಅನಂತ ರೂಪವನ್ನು ತೋರಿಸು ನನಗೆ, ವಿಶ್ವರೂಪವನ್ನೇ ತೋರಿಸು ಅಂತ ಇದ್ದ. ಅರ್ಜುನ ನೋಡೋ ರೂಪ, ಅರ್ಜುನ ನೋಡಪ್ಪ, ತೋರಿಸ್ತಾ ಇದ್ದೇನೆ. ಕಂಡನು ತನ್ನನು ಸಹಿತದಿ ಹರಿ ದೇಹದಿ ಬ್ರಹ್ಮಾಂಡಗಳಲ್ಲಿ, ತನ್ನ ಸಹಿತವಾಗಿಯೇ ಕೃಷ್ಣನಲ್ಲಿ ಅರ್ಜುನ ನೋಡ್ತಾ ಇದ್ದಾನೆ ಪರಮಾತ್ಮನ ರೂಪ. ಅನಂತ ಬ್ರಹ್ಮಾಂಡದಲ್ಲಿ ಪರಮಾತ್ಮನ ರೂಪವನ್ನು ನೋಡ್ತಾ ಇದ್ದಾನೆ. ಹೀಗೆ ಪರಮಾತ್ಮ ತನ್ನ ವಿಶ್ವರೂಪವನ್ನು, ವಿಭೂತಿ ರೂಪವನ್ನು ಎಲ್ಲವನ್ನು ಹೇಳ್ತಾ ಇದ್ದಾನೆ. ಅಕ್ಷರ ಅಕ್ಷರ ಎರಡಕ್ಕೂ ಉತ್ತಮನು ನಾನು, ಘೋರ ನರಕದ ಲೋಭ ಕಾಮನು ನಾನು. ಸಾರದಾನವು ಸಜ್ಜನರ ಹಸ್ತದಲ್ಲಿ, ಭೂರಿ ದಕ್ಷಿಣೆ ನೀಡು ಸತ್ಪಾತ್ರರಲ್ಲಿ. ಸರ್ವದಾನಕ್ಕಿಂತ ಎನ ಭಕ್ತಿ ಕೇಳೋ ಭೂರಿ ಶಕ್ತಿ, ಮಾಡಯ್ಯ ವಿರಕ್ತಿ ಕೃಷ್ಣ ಹರಣವಾಯ್ತು ನಿನ್ನಿಂದ ಮೋಹ ಎನ್ನಿಂದ. ಬಹು ಸುವಾಕ್ಯದಿಂದ ಕೃಷ್ಣ ಭೀಮಾನುಜರ ಸಂವಾದ ಮಹಾಸುಖಪ್ರದ. ಧೃತರಾಷ್ಟ್ರ ಕೇಳಿದ ಬಲ್ಲೇನು ವ್ಯಾಸರ ದಯನಿಂದ ಮನಸ್ಸಿನಿಂದ, ಕೃಷ್ಣನಲ್ಲೇ ಜಯವೆಂದ ಕೇಳಯ್ಯ ಎನ ಮಾತು ಪಾರ್ಥನೆ ಗೀತಾದರ್ಥವ. ಇಲ್ಲಿ ಪರಮಾತ್ಮ ಹೇಳ್ತಾನೆ, ಅಕ್ಷರ ಅಕ್ಷರ ದೇಹನಾಶವುಳ್ಳಂಥವರು, ಅಕ್ಷರ ದೇಹನಾಶ ಇಲ್ಲದೆ ಇರುವಂತಹ ಮುಕ್ತರಿಗೂ ನಾನೇ ಸರ್ವೋತ್ತಮನಾಗಿದ್ದೇನೆ, ನಾನೇ ಉತ್ತಮನಾಗಿದ್ದೇನೆ, ಸರ್ವೋತ್ತಮನಾಗಿದ್ದೇನೆ. ಘೋರ ನರಕದ ಲೋಭ ಕಾಮ ಎಲ್ಲವನ್ನು ತಂದುಕೊಡೋ ನಾನೇ.
ನರಕಕ್ಕೆ ಹಾಕುವನು ನಾನೇ, ಜೀವನದಲ್ಲಿ ಲೋಭದ ಬಗ್ಗೆ ಆಸೆ ಹುಟ್ಟಿಸುವವನು ನಾನೇ, ಕಾಮನಲ್ಲಿದ್ದುಕೊಂಡು ಆ ಎಲ್ಲ ಆಶೆಗಳನ್ನು ಹುಟ್ಟಿಸುವವನು ನಾನೇ ಅಂತ ಹೇಳ್ತಾ ಇದ್ದಾನೆ. ಸಾರದಾನವು ಸಜ್ಜನರ ಹಸ್ತದಲ್ಲೇ, ಭೂರಿ ದಕ್ಷಿಣೆ ನೀಡು ಸತ್ಪಾತ್ರರು. ದಾನ ಮಾಡಬೇಕು ಅಂತಿದ್ದರೆ ಸಾರ ಶ್ರೇಷ್ಠವಾದ ದಾನಗಳನ್ನು ಸಜ್ಜನರ ಹಸ್ತದಲ್ಲಿ ಕೊಡು. ಅವರಿಗೆ ಸತ್ಪಾತ್ರರಾಗಿರುವಂತಹ ಜ್ಞಾನಿಗಳಿಗೆ, ಸಜ್ಜನರಿಗೆ ಭೂರಿ ದಕ್ಷಿಣೆ ಅಂತ ಇದ್ದಾನೆ, ದಕ್ಷಿಣೆಯ ದಾನವನ್ನು ಮಾಡು ಅಂತ ಹೇಳ್ತಾನೆ. ಸರ್ವದಾನಕ್ಕಿಂತ ಎನಭಕ್ತಿ ಕೇಳೋ ಭೂರಿ ಶಕ್ತಿ ಮಾಡಯ್ಯ ವಿರಕ್ತಿ. ಈ ಎಲ್ಲ ದಾನಕ್ಕಿಂತ ಅರ್ಜುನ ನನ್ನಲ್ಲಿ ಭಕ್ತಿಯನ್ನು ಮಾಡು. ಅನಂತ ಮಹಿಮನಾಗಿರುವಂತಹ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡು. ವಿರಕ್ತಿ ಅಂದರೆ ಅವನಲ್ಲಿಯೇ ವಿಶೇಷವಾದ ಆಸಕ್ತಿಯನ್ನು ಇಟ್ಟು ಉಳಿದ ಲೋಕದ ಇದರಲ್ಲಿ ವಿರಕ್ತ ಹೊರಟಂಥ ಆಸಕ್ತಿಯಲ್ಲಿ. ಕೃಷ್ಣ ಹರಣವಾಯಿತೋ ನಿನ್ನಿಂದ, ಮೋಹ ಎನ್ನಿಂದ, ಬಹು ಸುವಾಕ್ಯದಿಂದ. ಅರ್ಜುನ ಹೇಳ್ತಾನೆ, ಕೃಷ್ಣ ನನ್ನಲ್ಲೇನು ಮೋಹ ತುಂಬಿಕೊಂಡಿತ್ತು ನೋಡು, ಅಜ್ಞಾನ ತುಂಬಿಕೊಂಡಿತ್ತಲ್ಲ, ಅದೆಲ್ಲ ಹೊರಟೋಯ್ತಪ್ಪ ನಿನ್ನ ಸುವಾಕ್ಯದಿಂದ, ನಿನ್ನ ಉಪದೇಶದಿಂದ ಎಲ್ಲ ಹೊರಟೋಯ್ತು ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಭೀಮಾನುಜರ ಸಂವಾದ ಮಹಾಸುಖಪ್ರದ ಧೃತರಾಷ್ಟ್ರ ಕೇಳಿದ. ಈ ಕೃಷ್ಣ ಮತ್ತು ಭೀಮನ ತಮ್ಮನಾಗಿರುವಂತಹ ಈ ಅರ್ಜುನರ ಸಂವಾದವು ಮಹಾಸುಖಪ್ರದವಾಗಿದೆ ಅಂತ ಹೇಳ್ತಾರೆ. ಆ ಭಗವದ್ಗೀತೆ ಏನಿದೆ ಅತ್ಯಂತ ಸುಖಪ್ರದವಾದದ್ದು. ಅದನ್ನು ಧೃತರಾಷ್ಟ್ರ ಕೇಳಿದ್ದಾನೆ. ಇಲ್ಲಿ ವ್ಯಾಸರಾಯರು ಹೇಳ್ತಾ ಇದ್ದಾರೆ, ಬಲ್ಲೇನು ವ್ಯಾಸರ ದಯದಿಂದ ಮನಸ್ಸಿನಿಂದ. ವೇದವ್ಯಾಸರ ದಯದಿಂದ ನಾನು ತಿಳ್ಕೊಂಡಿದ್ದೇನೆ. ಅಂತಹ ಕೃಷ್ಣನಿಗೆ ಜಯವಾಗಲಿ ಅಂತ ಹೇಳಿ ಮಾಡ್ತಾರೆ. ಅಂತಹ ಕೃಷ್ಣನಿಗೆ ಜಯವಾಗಲಿ, ಅವನು ನನಗೆ ಇದನ್ನು ಭಗವದ್ಗೀತೆಯಲ್ಲಿ ಮಾಡಿದಂಥ ಉಪದೇಶವನ್ನು ಎಲ್ಲ ಕಾಲಕ್ಕೂ ನೆನಪು ತಂದು ಕೊಡಲಿ ಅಂತ ಹೇಳಿ, ಅವನ ಸ್ಮರಣೆ ಬರಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಇಂಥದನ್ನು ಅಲ್ಲಿ ಏನು ಹೇಳಿದ್ದಾನೆ ಪರಮಾತ್ಮ ಭಗವದ್ಗೀತೆಯಲ್ಲಿ, ಅದನ್ನು ಇಲ್ಲಿ ನಮಗೆಲ್ಲರಿಗೂ ತಿಳಿಯುವುದಕ್ಕೋಸ್ಕರ ಕನ್ನಡದಲ್ಲಿ ವ್ಯಾಸರಾಯರು ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಕೇಳಿ ಆ ಶ್ರೀಕೃಷ್ಣನ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣನ ಅನುಗ್ರಹ ಆಯಿತು ಅಂತಂದರೆ ನಾವು ಗೆದ್ವಿ. ಅಲ್ಲಿಯವರೆಗೂ ಪ್ರಯತ್ನ ಮಾಡ್ತಾನೇ ಇರಬೇಕು. ಅಂತಹ ಶ್ರೀಕೃಷ್ಣ ಅನುಗ್ರಹ ಆಗಲಿ ಅಂತ ಹೇಳಿ ಗೀತೆ ಬಗ್ಗೆ ವ್ಯಾಸರಾಯರು ಹೇಳಿದಂತನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೆ. ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.